ಎಲ್ರಿಗೂ ನಮಸ್ಕಾರ. ಮನೆಯಲ್ಲೇ ಈಸಿಯಾಗಿ ಪಿಜ್ಜಾ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮನೆಯಲ್ಲಿರುವಂತಹ ಐಟಮನ್ನು ಯೂಸ್ ಮಾಡಿಕೊಂಡು ಇಷ್ಟು ಚೆನ್ನಾಗಿರುವಂತಹ ಪಿಜ್ಜಾನ ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿತ್ತು. ನೀವು ನಿಮ್ಮ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ನಾನು ಹೇಗೆ ಮಾಡ್ತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ನ ಕರೆಕ್ಟಾಗಿ ಫಾಲೋ ಮಾಡಿ, ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ಗೆ ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ನಂತರ ಕಾಲು ಟೀ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾನ ಸೇರಿಸ್ತಾ ಇದ್ದೀನಿ. ಮತ್ತು ಕಾಲು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಎರಡು ಕಾಲು ಟೀ ಸ್ಪೂನಷ್ಟು ಸೇರಿಸಿದ್ರೆ ಕರೆಕ್ಟಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಆಮೇಲೆ ನಾಲ್ಕು ಟೀ ಸ್ಪೂನ್ನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಆಲಿವ್ ಆಯಿಲ್ ಇದ್ದರೆ ಅದನ್ನು ತೊಗೊಳ್ಳಿ, ಇಲ್ಲ ನಾರ್ಮಲ್ ಆಯಿಲ್ನ ತಗೊಂಡು ಸೇರಿಸ್ಕೊಳ್ಳಿ. ನಂತರ ಎರಡು ಟೇಬಲ್ ಸ್ಪೂನ್ನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಮೊಸರು ರೂಮ್ ಟೆಂಪ್ರೇಚರಲ್ಲಿ ಇರಲಿ, ಕೋಲ್ಡ್ ಆಗಿರೋದು ಬೇಡ. ನಾರ್ಮಲ್ ಮೊಸರನ್ನ ಸೇರಿಸ್ಕೊಂಡು ಈ ಥರ ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಡು ಅದಕ್ಕೆ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರನ್ನ ಹಿಡಿಸಿ ಈ ಥರ ಮೆತ್ತಗೆ ಇರುವಂತಹ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಮೆತ್ತಗಿರಬೇಕು ಇದು. ನಂತರ ಇದನ್ನು ಮುಚ್ಚಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಅರ್ಧ ಗಂಟೆ ರೆಸ್ಟ್ ಮಾಡಿದ ತಕ್ಷಣ ಅದು ಹುಳಿಯಾಗಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಅರ್ಧ ಗಂಟೆ ನೆನೆಸೋದು ಮುಖ್ಯ ಆಗಿರುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಅರ್ಧ ಗಂಟೆ ಆದ ತಕ್ಷಣ ಅದನ್ನು ನಾವು ಯಾವ ಸೈಜಿಗೆ ಪಿಜ್ಜಾ ಮಾಡ್ಕೋತೀವೋ ಅಷ್ಟು ದೊಡ್ಡದಾಗಿ ಉಂಡೆನ ಕಟ್ ಮಾಡ್ಕೋಬೇಕು. ನಾನು ನಾಲ್ಕು ಪಿಜ್ಜಾ ಆಗೋಷ್ಟು ಉಂಡೆನ ಕಟ್ ಮಾಡ್ಕೋತಾ ಇದ್ದೀನಿ. ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಕಟ್ ಮಾಡಿಕೊಂಡು ಈ ಥರ ರೌಂಡಾಗಿ ತಟ್ಟಿ ಇಟ್ಕೋಬೇಕು. ನಾವು ಎಷ್ಟು ಚೆಂದವಾಗಿ ಹಿಟ್ಟನ್ನು ಕಲಿಸ್ತೀವೋ ಅಷ್ಟು ಚೆಂದ ಪಿಜ್ಜಾಗಳು ಬರುತ್ತೆ, ಇಲ್ಲಾಂದರೆ ಪಿಜ್ಜಾ ಗಟ್ಟಿ ಆಗುತ್ತೆ. ನಂತರ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದರ ಮೇಲೆ ಚಪಾತಿ ತಟ್ಟೋ ಥರ ಲಟ್ಟಣಿಗೆಯಿಂದ ನಿಧಾನಕ್ಕೆ ಲಟ್ಸ್ಕೋಬೇಕು. ಜಾಸ್ತಿ ಪ್ರೆಸ್ ಮಾಡಿ ಲಟ್ಸ್ಕೊ ಹೋಗಬೇಡಿ, ಮೇಲೆ ಮೇಲೇ ಲಟ್ಸ್ಕೋಬೇಕು. ಪಿಜ್ಜಾ ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಅಥವಾ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಹೀಗೆ ಮನೆಯಲ್ಲಿರೋ ಐಟಮ್ನೇ ಯೂಸ್ ಮಾಡಿಕೊಂಡು ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗೂ ಇರುತ್ತೆ, ತುಂಬ ಹೆಲ್ದಿಯಾಗಿಯೂ ಇರುತ್ತೆ. ಮಕ್ಕಳಿಗೆ ಬೇಕಾದಾಗ ನಾವೇ ಮಾಡಿಕೊಡ್ಬೋದು ಕೂಡ. ಎಷ್ಟು ತೆಳುವಾಗಿ ಲಟ್ಸ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ದಪ್ಪ ಲಟ್ಸ್ಕೊಂಡ್ರೆ ಸಾಕು. ಇಷ್ಟು ದಪ್ಪವಾಗಿ ಲಟ್ಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ತುಂಬ ತೆಳುವಾಗಿ ಲಟ್ಸ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ ನೋಡಿ. ಈ ಹದದಲ್ಲಿ ಇದ್ದರೆ ಕರೆಕ್ಟಾಗಿರುತ್ತೆ. ನಂತರ ಈ ಥರ ಎಡ್ಜಸ್ಸನ್ನು ಚೆನ್ನಾಗಿ ಮಡಿಸ್ಕೋಬೇಕು.
ಈ ಪಿಜ್ಜಾನ ನಾನು ಮೈದಾದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ಕೂಡ ಮಾಡ್ಕೋಬೋದು. ಇಲ್ಲ ಸಣ್ಣ ರವೆ ಇರುತ್ತಲ್ಲ, ಅಂದರೆ ಚಿರೋಟಿ ರವೆ, ಅದನ್ನು ಯೂಸ್ ಮಾಡಿ ಕೂಡ ನಾವು ಮಾಡ್ಕೋಬೋದು. ಆದರೆ ಇದೇ ಥರ ಸೇಮ್ ಟೆಕ್ಸ್ಚರು ಸೇಮ್ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ ಒಂದರಿಂದ ಒಂದೂವರೆ ಗಂಟೆ ಕಾಲ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಈ ಮೈದಾ ನಾರಿರೋ ಕಾರಣ ಬೇಗ ನೆನೆಯುತ್ತೆ ಮತ್ತು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಮೈದಾದಲ್ಲಿ ಮಾಡಿದ್ದೀನಿ. ಇನ್ನೊಂದು ಕಡೆ ಪಿಜ್ಜಾ ಸಾಸನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕಪ್ನಷ್ಟು ಕೆಚಪನ್ನು ಸೇರಿಸ್ತಾ ಇದ್ದೀನಿ, ಟೊಮೆಟೊ ಕೆಚಪನ್ನು. ಟೊಮೆಟೊ ಕೆಚಪನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ನಾನು ಮಾಡಿಟ್ಕೊಂಡಿದ್ದೆ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಆರಿಗ್ಯಾನೋನ ಸೇರಿಸ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ, ಮಕ್ಕಳಿದ್ರೆ ಸ್ವಲ್ಪ ಖಾರ ಆಗುತ್ತೆ ಅಂತ ಕಮ್ಮಿ ಸೇರಿಸ್ಕೊತಾ ಇದ್ದೀನಿ. ನಂತರ ಕಾಲು ಕಪ್ನಷ್ಟು ರೆಡ್ ಚಿಲ್ಲಿ ಸಾಸನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಿಜ್ಜಾ ಸಾಸ್ ರೆಡಿ ಆಗುತ್ತೆ. ಇನ್ನೊಂದು ಕಡೆ ಇದಕ್ಕೆ ಈ ಥರ ಫೋರ್ಕಿಂದ ತೂತು ಮಾಡಿಬಿಟ್ಟು ಬಿಸಿಯಾಗಿರೋ ತವಾದ ಮೇಲೆ ಹಾಕಿ ಒಂದು ಕಡೆ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಎರಡು ಕಡೆಯೂ ರೋಸ್ಟ್ ಮಾಡಬೇಕು. ಮೇಲುಗಡೆ ಜಾಸ್ತಿ ರೋಸ್ಟ್ ಮಾಡಿ, ಕೆಳಗಡೆ ಸ್ವಲ್ಪ ಲೈಟಾಗಿ ಬೆಂದರೆ ಸಾಕಾಗುತ್ತೆ. ಇನ್ನೊಂದು ಕಡೆ ಆಮೇಲೆ ಬೇಯಿಸೋದ್ರಿಂದ ಈ ಕಡೆ ಮಾತ್ರ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ. ನಂತರ ನಮ್ಮ ಬೇಸ್ ರೆಡಿ ಆಗುತ್ತೆ. ಈ ಬೇಸ್ ಮೇಲೆ ನಾವು ಮಾಡಿಟ್ಕೊಂತಹ ಸಾಸನ್ನು ಸೇರಿಸ್ಕೋಬೇಕು. ನಂತರ ನಮಗೆ ಯಾವ್ಯಾವ ತರಕಾರಿ ಬೇಕೋ ಅದೆಲ್ಲ ತರಕಾರಿಗಳನ್ನು ನಾವು ಹೆಚ್ಚಿಟ್ಕೊಂಡು ಇದಕ್ಕೆ ಸೇರಿಸ್ಕೋಬೋದು. ನಾನು ಮನೆಯಲ್ಲಿರುವಂತಹ ಯಾವ್ಯಾವ್ದಿದೆಯೋ ಆ ತರಕಾರಿಯನ್ನು ಮಾತ್ರ ಸೇರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ಸೇರಿಸ್ಕೋಬೋದು. ಪನ್ನೀರನ್ನು ಸೇರಿಸ್ಕೋಬೋದು, ಆಲಿವ್ಸು, ಜಲ್ಪನೋ ಯಾವುದಾದ್ರೂ ಸೇರಿಸ್ಕೋಬೋದು. ನಿಮಗೆ ಯಾವ್ಯಾವ್ದು ಇಷ್ಟನೋ ಅದನ್ನೆಲ್ಲ ಸೇರಿಸ್ಕೊಂಡು ರೆಡಿ ಮಾಡ್ಕೋಬೋದು. ನಾನು ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ ಮತ್ತು ಕಾರ್ನನ್ನು ಮಾತ್ರ ಹಾಕಿದ್ದೀನಿ. ಈ ಥರ ನಮಗೆ ಹೇಗೆ ಬೇಕೋ ಹಾಗೆ ಗಾರ್ನಿಷಿಂಗ್ ಮಾಡಿ ರೆಡಿ ಮಾಡ್ಕೋಬೇಕು. ನಂತರ ಇದಕ್ಕೆ ಚೀಸನ್ನು ಸೇರಿಸ್ಲಿಕ್ಕಿದೆ. ನಾನು ಚೀಸ್ ಸ್ಲೈಸ್ ಇತ್ತು ನಮ್ಮ ಮನೆಯಲ್ಲಿ, ಅದನ್ನೇ ಸೇರಿಸಿದ್ದೀನಿ. ಮೊಜರೆಲ್ಲ ಚೀಸ್ ಸಿಕ್ಕಿದ್ರೆ ಅದನ್ನು ತುರಿದು ಸೇರಿಸ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ ಇದಕ್ಕಿಂತ. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡಿಲ್ಲ. ಯಾವ ಚೀಸ್ ಇದೆಯೋ ಅದನ್ನೇ ಹಾಕಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಅದು ನಾರಾಗಿ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಕಮ್ಮಿ ಇರುತ್ತೆ ನಾರು, ಹಾಗಾಗಿ ಅದನ್ನು ಇದ್ದರೆ ಅದೇ ಯೂಸ್ ಮಾಡಿ. ನೋಡೋದಕ್ಕಷ್ಟೇ ಅಲ್ಲ, ತಿನ್ನೋದಕ್ಕೂ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ ಆಯಿತಾ. ಚೀಸ್ ಸ್ಲೈಸನ್ನು ನಾನು ಕಟ್ ಮಾಡಿ ಸೇರಿಸಿದೆ. ನಂತರ ಅದರ ಮೇಲೆ ಆರಿಗ್ಯಾನೋನ ಹಾಕಿಬಿಟ್ಟು ನಾವು ತವನ ಬಿಸಿಗಿಟ್ಟಿದ್ವಲ್ಲ ಅದ್ರ ಮೇಲೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿ ಬೇಯಿಸಿದ್ರೆ ನಮ್ಮ ಪಿಜ್ಜಾ ರೆಡಿ ಆಗುತ್ತೆ. ತುಂಬ ಹೊತ್ತು ಏನು ತಗೊಳ್ಳಲ್ಲ, ಮುಚ್ಚಿ ಬೇಯಿಸಬೇಕು, ಓಪನ್ ಮಾಡಿ ಬೇಯಿಸೋ ಹಾಗಿಲ್ಲ. ಮುಚ್ಚಿ ಬೇಯಿಸಿದ್ರೆ ಈ ಥರ ರೆಡಿ ಆಗುತ್ತೆ. ಈ ಥರ ರೆಡಿ ಆದಮೇಲೆ ಇದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಬೇಕಿದ್ದರೆ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಆಗುತ್ತೆ ಅನ್ನೋ ಹಾಗಿದ್ರೆ ಹಾಕ್ಕೋಬೇಡಿ. ನಾನು ಹಾಕ್ಕೊಂಡಿಲ್ಲ, ಬೇಕಾದರೆ ಹಾಕ್ಕೋಬೋದು ಅದ್ರ ಮೇಲ್ಗಡೆ.
ನಂತರ ಸರ್ವ್ ಮಾಡ್ಬೋದು ಕಟ್ ಮಾಡ್ಕೊಂಡ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿತ್ತು ಕೂಡ ಇದು. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. Thank you.